ನಮಸ್ಕಾರ ಸ್ನೇಹಿತರೆ, ನಿಮಗೇನಾದರೂ ಎಷ್ಟು ಓದಿದರೂ ನೆನಪಿನಲ್ಲಿ ಉಳಿಯುತ್ತಿಲ್ಲ ಅನ್ನೋ ಚಿಂತೆನಾ? ಹಾಗಿದ್ರೆ ಈ ವಿಡಿಯೋ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ಮೊದಲನೆಯದಾಗಿ ನಾವು ಓದಲು 6 ತಂತ್ರಗಳ ಭಾಗಗಳನ್ನು ರೂಪಿಸಿಕೊಳ್ಳಬೇಕು. ಅವುಗಳು ಯಾವುವು ಮತ್ತು ಆ 6 ತಂತ್ರಗಳ ಭಾಗಗಳನ್ನು ಹೇಗೆ ರೂಪಿಸಿಕೊಳ್ಳಬೇಕು ಅಂತ ನೋಡೋಣ ಬನ್ನಿ. ಮೊದಲನೆಯ ಭಾಗ, ಪರೀಕ್ಷಾ ತಯಾರಿ ಹೇಗೆ ಶುರು ಮಾಡೋದು? ಪರೀಕ್ಷೆಯ ತಯಾರಿಯ ಬಗ್ಗೆ ಸರಿಯಾದ ಮನೋಭಾವ ಇರಬೇಕು. ಪರೀಕ್ಷೆ ಒಂದು ಹೆದರಿಕೆಯ ವಿಷಯವಲ್ಲ, ಅದು ಒಂದು ಅವಕಾಶ. ಮನೋಭಾವ ನಾನು ಇದು ಮುಗಿಸಬಲ್ಲೆ ಎಂಬ ರೀತಿಯಲ್ಲಿರಬೇಕು. ಅಧ್ಯಯನ ಮಾಡುವ ಮುನ್ನ ಧ್ಯಾನ ಅಂದರೆ ಮೆಡಿಟೇಷನ್ ಮಾಡಿ. ಓದುವ ಸರಿಯಾದ ಸ್ಥಳ ಮತ್ತು ಪರಿಸರ ಆಯ್ಕೆ ಮಾಡಿಕೊಳ್ಳುವುದು ಸೂಕ್ತ. ಓದುವಾಗ ತೊಂದರೆಗೊಳಿಸುವ ವಾತಾವರಣವನ್ನು ತಪ್ಪಿಸಿ. ಬೆಳಕಿನ ವ್ಯವಸ್ಥೆ, ಮೌನ ಮತ್ತು ಆರಾಮದಾಯಕ ಕುರ್ಚಿ ಅಥವಾ ಸ್ಥಳವನ್ನು ಆಯ್ಕೆ ಮಾಡಿಕೊಳ್ಳಿ. ತೊಂದರೆಗಳನ್ನು ತಪ್ಪಿಸಲು ಫೋನನ್ನು ನೋ ಡಿಸ್ಟರ್ಬ್ ಮೋಡ್ಗೆ ಇಟ್ಟುಕೊಳ್ಳಿ. ಓದುವ ಸರಿಯಾದ ಸಮಯ ಯಾವುದು ಅಂದರೆ ಬೆಳಗಿನ ಹೊತ್ತು, ಅಂದರೆ ಬೆಳಗ್ಗೆ 4 ಗಂಟೆಯಿಂದ 7 ಗಂಟೆ ಶ್ರೇಷ್ಠ. ರಾತ್ರಿ ಓದುವವರು ರಾತ್ರಿ 10 ಗಂಟೆಯಿಂದ ಮಧ್ಯರಾತ್ರಿ 1 ಗಂಟೆಯವರೆಗೂ ಸರಿಯಾಗಬಹುದು. ಆದರೆ ನಿದ್ರೆಗೆ ಗಮನ ಕೊಡಿ. ಒಬ್ಬೊಬ್ಬರ ದೈಹಿಕ ಸಾಮರ್ಥ್ಯ ಮತ್ತು ಶೈಲಿ ವಿಭಿನ್ನ. ಆದ್ದರಿಂದ ನಿಮಗೆ ತಕ್ಕ ವೇಳೆಯನ್ನು ಆಯ್ಕೆ ಮಾಡಿಕೊಳ್ಳಿ. ಎರಡನೆಯ ಭಾಗ, ಓದುವ ಸರಿಯಾದ ವಿಧಾನಗಳು. ಟೈಮ್ ಟೇಬಲ್ ರೂಪಿಸುವ 5 ಸರಳ ಹಂತಗಳು. ಒಂದನೆಯ ಹಂತ, ಸಂಪೂರ್ಣ ಪಠ್ಯಕ್ರಮ ಅಂದರೆ ಸಿಲೆಬಸ್ ಪರಿಶೀಲಿಸಿ. ಎರಡನೆಯ ಹಂತ, ಹಲವಾರು ದಿನಗಳ ಪ್ಲ್ಯಾನ್ ಮಾಡಿ. ಮೂರನೆಯ ಹಂತ, ಒಂದು ದಿನಕ್ಕೆ ಒಂದೇ ವಿಷಯ ಅಥವಾ 2ರಿಂದ 3 ಸಬ್ಜೆಕ್ಟ್ ಮಿಶ್ರಣ ಮಾಡಿ. ನಾಲ್ಕನೆಯ ಹಂತ, ಕಠಿಣ ವಿಷಯಗಳನ್ನು ಬೆಳಿಗ್ಗೆ ಮತ್ತು ಸುಲಭವಾದವುಗಳನ್ನು ಸಂಜೆ ಓದಿ. ಐದನೆಯ ಹಂತ, ಪ್ರತಿದಿನ ಒಂದು ಮಿನಿ ರಿವಿಷನ್ ಮಾಡಿಕೊಳ್ಳಿ. ಓದಲು ಅನುಸರಿಸಬೇಕಾದ 4 ಮಿನಿ ಶ್ರೇಷ್ಠ ತಂತ್ರಗಳು. ಒಂದನೆಯ ಶ್ರೇಷ್ಠ ತಂತ್ರ, ಟಾಪ್ ಆ್ಯಂಡ್ ಡೌನ್. ಮೊದಲು ಪೂರ್ತಿ ವಿಷಯವನ್ನು ಓದಿ, ನಂತರ ಪ್ರತಿಯೊಂದನ್ನು ತಲೆಯಲ್ಲಿ ಇಮ್ಯಾಜಿನೇಷನ್ ಮಾಡಿಕೊಳ್ಳಿ. ಎರಡನೆಯ ಮಿನಿ ಶ್ರೇಷ್ಠ ತಂತ್ರ, ಬಾಟಮ್ ಅಪ್ ತಂತ್ರ. ಪ್ರತ್ಯೇಕ ಅಂಶಗಳನ್ನು ಗಮನಿಸಿ, ನಂತರ ದೊಡ್ಡ ಚೌಕಟ್ಟನ್ನು ಸೃಷ್ಟಿಸಿ. ಮೂರನೆಯ ಮಿನಿ ಶ್ರೇಷ್ಠ ತಂತ್ರ, SQ3R ತಂತ್ರ, ಅಂದರೆ survey, question, read, recite, revive. ಅಂದರೆ ಮೊದಲಿಗೆ ವಿಷಯ ಪರಿಶೀಲಿಸಿ, ಪ್ರಶ್ನೆಗಳ ಮೂಲಕ ಓದಲು ಪ್ರಾರಂಭಿಸಿ, ಓದಿದ ನಂತರ ಅದನ್ನು ರಿವಿಷನ್ ಮಾಡಿಕೊಳ್ಳಿ ಮತ್ತು ಪುನರಾವರ್ತಿಸಿ. ನಾಲ್ಕನೆಯ ಮಿನಿ ಶ್ರೇಷ್ಠ ತಂತ್ರ, ಪೊಮೊಡೋರೋ ತಂತ್ರ. 25 ನಿಮಿಷ ಓದಿ, 5 ನಿಮಿಷ ಬ್ರೇಕ್ ತೆಗೆದುಕೊಳ್ಳಿ. ಇದರಿಂದ ಮೆದುಳಿನ ಒತ್ತಡ ಕಡಿಮೆಯಾಗುತ್ತದೆ ಮತ್ತು ಓದುವ ಸಾಮರ್ಥ್ಯ ಹೆಚ್ಚುತ್ತದೆ.
ಮೂರನೆಯ ಭಾಗ, ಗಟ್ಟಿ ನೆನಪಿನ ತಂತ್ರಗಳು. ಪಠ್ಯವನ್ನು ಗಟ್ಟಿಯಾಗಿ ನೆನಪಿಡಲು 7 ಸೂಕ್ತ ವಿಧಾನಗಳನ್ನು ರೂಪಿಸಿಕೊಳ್ಳಿ. ಒಂದನೆಯ ವಿಧಾನ, ಮೈಂಡ್ ಮ್ಯಾಪ್. ಓದಿದ ವಿಷಯವನ್ನು ನಕ್ಷೆಯಂತೆ ಮೈಂಡ್ನಲ್ಲಿ ರೂಪಿಸಿಕೊಳ್ಳಿ. ಎರಡನೆಯ ವಿಧಾನ, ವಿಜುವಲೈಸೇಷನ್. ಓದುವಾಗ ಕಲ್ಪನೆ ಮಾಡಿಕೊಂಡು ಓದಿಕೊಳ್ಳಿ. ಮೂರನೆಯ ವಿಧಾನ, ಸೆಲ್ಫ್ ಟೆಸ್ಟಿಂಗ್. ಓದಿದ್ದನ್ನು ಬರೆಯುವ ಮೂಲಕ ಮರುಪಠಣೆ ಮಾಡಿ. ನಾಲ್ಕನೆಯ ವಿಧಾನ, ಸ್ಟೋರಿ ಟೆಲ್ಲಿಂಗ್ ಮೆಥಡ್. ಓದಿದ ವಿಷಯವನ್ನು ಕಥೆಯ ರೂಪದಲ್ಲಿ ಪರಿವರ್ತಿಸಿ. ಐದನೆಯ ವಿಧಾನ, ನಿಮೋನಿಕ್ಸ್. ಉದಾಹರಣೆಗೆ ರೇನ್ಬೋನ 7 ಕಲರ್ ಆದ violet, indigo, blue, green, yellow, orange and ರೆಡ್ನ ವಿಬ್ಗಯೋರ್ ಅಂತ ಶಾರ್ಟ್ ನಿಮೋನಿಕ್ಸ್ ಮಾಡಿದ್ದಾರೆ. ಹಾಗೆ ನೀವು ಸ್ವಂತ ನಿಮೋನಿಕ್ಸ್ನ ರಚನೆ ಮಾಡಿಕೊಳ್ಳಿ. ಆರನೆಯ ವಿಧಾನ, ಶಾರ್ಟ್ ನೋಟ್ಸ್. ಓದಲು ಅನುಕೂಲವಾಗುವಂತೆ ನಿಮ್ಮದೇ ಶೈಲಿಯಲ್ಲಿ ಶಾರ್ಟ್ ನೋಟ್ಸನ್ನು ರೆಡಿ ಮಾಡಿಕೊಂಡು ಓದಿ. ಏಳನೆಯ ವಿಧಾನ, ಗ್ರೂಪ್ ಡಿಸ್ಕಷನ್. ಗುಂಪಿನಲ್ಲಿ ಚರ್ಚೆ ಮಾಡುವುದರಿಂದ ಒಬ್ಬರಿಗೆ ಗೊತ್ತಿಲ್ಲದ ವಿಷಯಗಳು ಇನ್ನೊಬ್ಬರಿಗೆ ಗೊತ್ತಿರುತ್ತವೆ. ಅದನ್ನು ಡಿಸ್ಕಸ್ ಮಾಡುವುದರಿಂದ ಗಟ್ಟಿಯಾಗಿ ನೆನಪಿನಲ್ಲಿ ಉಳಿಯುತ್ತವೆ. ನಾಲ್ಕನೆಯ ಭಾಗ, ಆರೋಗ್ಯ, ಆಹಾರ ಮತ್ತು ವಿಶ್ರಾಂತಿ. ಓದುವಾಗ ತಿನ್ನಬೇಕಾದ 5 ಉತ್ತಮ ಆಹಾರಗಳು. ಬಾದಾಮ್ ಮತ್ತು ಡ್ರೈ ಫ್ರೂಟ್ಸ್ಗಳು ಮೆದುಳಿಗೆ ಶಕ್ತಿ ನೀಡುತ್ತವೆ. ಹಾಲು ಮತ್ತು ಹಸಿ ತರಕಾರಿಗಳು ಸ್ಮರಣಶಕ್ತಿ ಹೆಚ್ಚಿಸುತ್ತವೆ. ಗೋಧಿ ಮತ್ತು ಕಬ್ಬಿನ ಸಿಹಿ ತಿಂಡಿಗಳು ಶಕ್ತಿಯುಳ್ಳ ಆಹಾರವಾಗಿವೆ. ಹಣ್ಣಿನ ರಸ ಅಥವಾ ಫ್ರೂಟ್ ಜ್ಯೂಸ್ ದೇಹವನ್ನು ತಂಪು ಮಾಡುತ್ತದೆ. ಕಡಲೆ ಹಿಟ್ಟು ಮತ್ತು ಮೆಂತೆ ಪಲ್ಯ ಮೆದುಳಿಗೆ ಚೈತನ್ಯವನ್ನು ನೀಡುತ್ತದೆ. ಉತ್ತಮ ನಿದ್ರೆ ಮತ್ತು ವಿಶ್ರಾಂತಿಯ ಸರಳ ಹಂತಗಳು. ಪ್ರತಿದಿನ ಕನಿಷ್ಠ 7ರಿಂದ 8 ಗಂಟೆ ನಿದ್ರೆ ಮಾಡಿ. ಊಟದ ನಂತರ ಹಲವಾರು ಹೊತ್ತು ಓದುವುದನ್ನು ತಪ್ಪಿಸಿ. ಮೆದುಳಿಗೆ ಹೆಚ್ಚು ಕೆಲಸ ನೀಡದೆ ನರಗಳಿಗೆ ವಿಶ್ರಾಂತಿ ಕೊಡಬೇಕು. ಐದನೆಯ ಭಾಗ, ಪರೀಕ್ಷೆಯ ದಿನದ ಸಿದ್ಧತೆ. ಪರೀಕ್ಷಾ ದಿನ ಮಾಡಬೇಕಾದ ಕಾರ್ಯಗಳು. ಬೆಳಿಗ್ಗೆ ಶಾಂತವಾಗಿ ಪ್ರಾರಂಭಿಸಿ. ಇಡೀ ದಿನ ಅವಧಿಯಲ್ಲಿ ಧನಾತ್ಮಕ ಉದ್ದೇಶ ಇರಲಿ. ಪರೀಕ್ಷಾ ಹಾಲ್ನಲ್ಲಿ ಅತ್ಯುತ್ತಮ ಎಫಿಷಿಯನ್ಸಿ ಬಳಸಿ. ಒತ್ತಡ ನಿವಾರಣೆಗೆ ಈ 3 ಸೂಪರ್ ತಂತ್ರಗಳನ್ನು ಬಳಸಿ. ಒಂದನೆಯದು, ಆಳವಾದ ಉಸಿರಾಟ ಅಥವಾ ಡೀಪ್ ಬ್ರೀದಿಂಗ್ ಎಕ್ಸಸೈಸನ್ನು ಮಾಡಿ. ಚಿಕ್ಕ ಮೋಟಿವೇಶನಲ್ ಮಾತುಗಳನ್ನು ಮನಸ್ಸಿನಲ್ಲಿ ಅಂದುಕೊಳ್ಳಿ. ಪರೀಕ್ಷೆಯ ನಂತರ ಫಲಿತಾಂಶದ ಬಗ್ಗೆ ಚಿಂತಿಸದಿರಿ. ಆರನೆಯ ಭಾಗ, ಪರಿಕಲ್ಪನೆ ಮತ್ತು ಉತ್ಸಾಹ. ಪರೀಕ್ಷೆಯ ನಂತರ ಏನು ಮಾಡಬೇಕು? ಎಕ್ಸಾಮ್ ಮುಗಿದ ಮೇಲೆ ಮುಂಬರುವ ಅವಕಾಶಗಳ ಬಗ್ಗೆ ಚಿಂತಿಸಬೇಕು. ಮುಂದಿನ ಗುರಿಯ ಬಗ್ಗೆ ಚಿಂತಿಸಬೇಕು. ಶ್ರೀಮಂತ ಜೀವನಕ್ಕಾಗಿ ಶ್ರಮಿಸಬೇಕು. ಈ ಟಿಪ್ಸ್ ಅನುಸರಿಸಿದರೆ ನೀವು ಶ್ರೇಷ್ಠ ಫಲಿತಾಂಶ ಪಡೆಯಬಹುದು. ಈ ವಿಡಿಯೋ ನಿಮಗೆ ಸಹಾಯವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತಷ್ಟು ಉಪಯುಕ್ತ ಮಾಹಿತಿ ಪಡೆಯಿರಿ. ಧನ್ಯವಾದಗಳು.